ನಟರಾಜ್ ಗೌಡ್ರೆ, ಈಗ ಇಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವ ಒಂದು ವಾಕ್ಯ ಇತ್ತಲ್ಲ, ತೊಂದರೆ ಕೊಟ್ಟಿತ್ತ ನಿಮ್ಗೆ ಏನಾದರೂ ಅದು ಅಂತ? ಪ್ರಾಬ್ಲಮ್ ಮಾಡಿತ್ತಾ ಏನಾದರೂ?
ಇಲ್ವಲ್ಲ, ಚೆನ್ನಾಗಿದೆ ಅದು.
ಓಕೆ, ಅಲ್ಲ ಮೊಟಕು ಮಾಡಿದ್ಯಾಕೆ ಅಂತ ಅದು ಬಿಟ್ಬಿಟ್ಟು ಅದ್ರ ಜೊತೆಗೇನೆ ಧೈರ್ಯವಾಗಿ ಪ್ರಶ್ನಿಸಿ ಬಂದು ಬಂದಿದ್ದಿದ್ರೆ ಒಂಥರ ಏನೋ ಒಂಥರ ಅಬ್ರಪ್ಟ್ ಅನ್ಸ್ಬಾರ್ದು ನಮಗೆ.
ಹೌದು,
ಎಲ್ಲೋ ಮೊಟಕು ಮಾಡಿದ್ದಾರೆ, ಮೊಂಡ ಹಾಕ್ಬಿಟ್ರು, ತುಂಡು ಮಾಡಿಬಿಟ್ರು, ಆ ಥರದ್ದು ಫೀಲ್ ಬರಬಾರ್ದಾಗಿತ್ತೇನೋ ಅಂತ ಅಷ್ಟೆ.
ಇಲ್ಲ ಇಲ್ಲಿ ಜ್ಞಾನ ದೇಗುಲ ಅಂತಿತ್ತಲ್ಲ, ದೇಗುಲ ಅಂತ ಬಂದಾಗಲೇ ಅಲ್ಲೊಂದು ಭಕ್ತಿ, ಆ ಭಾವನೆ, ಅದಕ್ಕೆ ಸಂಬಂಧಪಟ್ಟಂಗೆ ಅದಲ್ಲೇ ಇದೆ.
ಓಕೆ ಓಕೆ, ಸರಸ್ವತಿ ಮಂದಿರ ಅದು ಅಂತ.
ದೇಗುಲ ಮಂದಿರ ಅಂತ, ಆ ದೇಗುಲ ಅಂತ ಬಂದಾಗಲೇ ಆ ಪದ ಅಲ್ಲೇ ಪ್ರಿ ಪ್ರಿಫಿಕ್ಸಲ್ಲಿ ಇದೆಯಲ್ಲ, ದೇಗುಲ ಅಂತ ಬಂದಾಗ ಆ ಭಾವನೆ ನಿಮ್ಗೆ ಅಲ್ಲೇ ಇದೆ ಅಂತ.
ಓಕೆ,
ಸಿ, ಸಾವಿರಾರು ವರ್ಷಗಳಿಂದ ಶೂದ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಅವಕಾಶ ಸಿಕ್ಕಿಲ್ಲ ಅಂತೇಳಿ ಕುವೆಂಪುರವರು ಯಾವಾಗಲೂ ಹೇಳ್ತಾ ಇದ್ರು, ವಿಜ್ಞಾನ ದೀವಿಗೆ ನೀವು ಹಿಡಿದು ಬನ್ನಿ, ಆಯಿತಾ, ಮೂಢಾಚಾರ ಕಂದಾಚಾರಗಳನ್ನು ತೊರೆದು ಬನ್ನಿ ಅಂತ ಹೇಳಿ ಕುವೆಂಪುರವರು ಕರೆ ಕೊಡ್ತಾಯಿದ್ರು.
ಹ್ಞೂ ನೂರು ದೇವರನ್ನೆಲ್ಲ ನೂಕಾಚೆ ದೂರ ಅಂತ.
ಬ ನೂರು ದೇವರುಗಳ ನೂಕಾಚೆ ದೂರ, ಭಾರತಾಂಬೆಯೇ ದೇವರು ಪೂಜಿಸು ಬಾರ ಅಂತ ಅವ್ರು ಆ ಥರನೇ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಸಿ, ಅದು ಏನಂದ್ರೆ ಕುವೆಂಪುರವರು ಯಾಕೆ ಇದನ್ನು ಹೇಳ್ತಾ ಇದ್ದಾರೆ, ಜ್ಞಾನ ಈಗ ದೇಗುಲ ನಿಮಗೆ ಅವಕಾಶ ಸಿಕ್ಕಿಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ನಿಮಗೆ ಸಿಕ್ಕಿಲ್ಲ, ಸಾವಿರಾರು ವರ್ಷಗಳ ತಾರತಮ್ಯ ಇದೆ.
ಓಕೆ ಹ್ಞೂ ಓಕೆ
ಈ ದೇವಾಲಯ ಇದು ಸರಸ್ವತಿ ಮಂದಿರ, ಇದೇ ಜ್ಞಾನ ದೇಗುಲ, ಇಲ್ಲಿ ಬನ್ನಿ ಅಂತೇಳಿ ಮಕ್ಕಳಿಗೆ ಕರೆ ಕೊಡ್ತಾ ಇದ್ದಿದ್ದು ಅವಾಗ ಶೂದ್ರ ಮಕ್ಕಳಿಗೆ.
ಹ್ಞೂ ಓಕೆ
ಸಿ, ಇದೇನಂದರೆ ಅದು ಸರಿ ಇದೆ, ಇದು ಅಷ್ಟೇ ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದಿದೆಯಲ್ಲ, ಕುವೆಂಪುರವರ ವಿಚಾರ ಕ್ರಾಂತಿಗೆ ಸಂಬಂಧಪಟ್ಟದ್ದು.
ಹ್ಞೂ ಓಕೆ
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬೆಂಗಳೂರು ವಿ ವಿ ಘಟಿಕೋತ್ಸವದಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತಾರೆ.
ಓಕೆ ಹ್ಞೂ ಹ್ಞೂ
ಪ್ರಶ್ನಿಸೋದು ಅಗತ್ಯ, ಪ್ರಶ್ನೆಗಳಿಂದ ಬಹಳ ವಿಚಾರಗಳು ಬರ್ತವೆ, ನಿಮಗೆ ಜ್ಞಾನಾರ್ಜನೆ ಆಗುತ್ತೆ ಅಂತ ಕುವೆಂಪುರವರ ವಾದ ಇತ್ತು. ಇದನ್ನು ಎಲ್ಲರೂ ಒಪ್ತಾರೆ, ಎಲ್ಲ ಯಾವ್ದಾದ್ರು ನೀವು ಶಿಕ್ಷಣ ತಜ್ಞರನ್ನು ಕೇಳಿ, ಎಲ್ಲರನ್ನು ಕೇಳಿ ಇದನ್ನು ಒಪ್ತಾರೆ. ಇವನ್ I Einstein ಕೂಡ ಅದೇ ಹೇಳ್ತಾ ಇದ್ರು, ask questions, you will get answers, whether you agree or not ಅದು ಬೇರೆ ವಿಷಯ, ನಿಮಗೆ ಮಂಥನ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಸಿ, ನೀವು ಅವಾಗಲೇ ಒಂದು ಹೇಳಿದ್ರಿ, ಈ ಭೂಮಿ ಈಗ ಚಪ್ಪಟೆ ಆಗಿದೆ ಅಂತ ಸಾವಿರಾರು ವರ್ಷಗಳು ನಂಬ್ಕೊಂಡು ಇವಾಗ ಕೆಲವು ನಂಬ್ಕೊಂಡಿರ್ತಾರೆ.
ನಂಬ್ಕೊಂಡಿದ್ರು, ಹೌದು.
ಆದರೆ ಗ್ರೀಕಲ್ಲಿ ಅರಿಸ್ಟಾಟಲ್ ಬರೋವರೆಗೂ, ಅವನು ಹೇಳೋವರೆಗೂ ಭೂಮಿ ಗೋಳವಾಗಿದೆ ಅಂತ ಎಲ್ಲ ಚಪ್ಪಟೆ ಆಗಿದೆ ಅಂತ ನಂಬ್ಕೊಂಡಿದ್ರು.
ಹ್ಞೂ ಹ್ಞೂ
ಸಿ, ಅದು ಅದು ಪರ್ಸೆಪ್ಷನ್ ಆ ರೀತಿ.
ಓಕೆ
ಆಮೇಲೆ ಈ ಅರ್ಥದಲ್ಲಿ ಇದ್ರಿಗೂ ತಪ್ಪಿಲ್ಲ, ಅದು ತಪ್ಪಿಲ್ಲ.
ಹ್ಞೂ ಹ್ಞೂ
ಆದರೆ ಇದನ್ನು ವಿವಾದ ಮಾಡ್ತಾ ಇರೋದೇ ತಪ್ಪು.
ಹ್ಞೂ ಅಲ್ಲ, ನಮ್ಮ ನಮ್ಮ ನಮಗೆ ನಮ್ಮ ನಮಗೆ ಶಾಕ್ ಆಗಿದ್ದೇನು ಅಂದರೆ, ವಿಶ್ವಮಾನವ ಸಂದೇಶ ಕೊಟ್ಟಂಥ ಕುವೆಂಪು ಅವ್ರಿಗೂ ಕೂಡ ನಾವು ಒಂದು ಜಾತಿ ಚೌಕಟ್ಟಿಗೆ ಕೂರಿಸ್ಬಿಟ್ವು ಅವ್ರನ್ನ ಅಂತ.
ಇದು ವಿವಾದದ ಅಗತ್ಯ ಇಲ್ಲ. ಆ ಸೆಂಟೆನ್ಸು ಇದ್ರೆ ಸರಿ, ನೀವು ಹೇಳ್ದಂಗೆ. ಹ್ಞೂ ಹ್ಞೂ ಅಲ್ಲ, ಅದನ್ನೇ ಹೇಳ್ತಾರೆ, ಅದೇ ವಿಶ್ವಮಾನವ ಅಂತ.
ಅವರೇ ಅವ್ರು ಹೇಳ್ತಾ ಇದ್ದಾರೆ, ಮನುಷ್ಯ ಹುಟ್ಟಿದಾಗಿಂದ ವಿಶ್ವಮಾನವಪ್ಪ ಅವನ್ನ ನಾವೇ ಶೃಂಖಲೆಗಳಿಂದ ಅವನ್ನ ಅಂತ ಅರೆಸ್ಟ್ ಮಾಡಾಕ್ತಾ ಇದ್ದೀವಿ, ಕೆಲವು ಕಟ್ಟಡಗಳನ್ನ ಹಾಕಿ ಹಾಕಿ ಕಟ್ಟಾಕ್ತಾ ಇದೀವಿ ಅವನ್ನ ಅಂತ.
ಹೌದು ಹೌದು ಹೌದೌದು, ಇಲ್ಲ ಅದನ್ನೇ ಹೇಳ್ತಾ ಇರೋದು ಈಗ.
ಅವ್ರನ್ನೂ ಬಿಡಲಿಲ್ವಾ ಅಂತ, ಅವ್ರನ್ನೂ ತಂದು ಒಂದು ಒಂದು ಕಡೆ ಒಂದು ಗ್ರೂಪ್ಗೆ ತಂದು ಕೂರಿಸ್ಬಿಟ್ವ ನಾವು ಅಂತ.
ಇಲ್ಲ, ಅದು ಅದಕ್ಕೆ ಕುವೆಂಪುರವ್ರು ಹೇಳ್ತಾರೆ, ಆ ಮತ ಈ ಮತ ಬಿಟ್ಟು ವಿಶ್ವಮತಕ್ಕೆ, ಮನುಜ ಮತಕ್ಕೆ, ವಿಶ್ವಮತಕ್ಕೆ ಬನ್ನಿ ಅಂತ ಅವರು ಆಹ್ವಾನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲವನ್ನು ನೀವು ತಿರಸ್ಕಾರ ಮಾಡಿ, ಕಂದಾಚಾರಗಳನ್ನ ಮೂಢನಂಬಿಕೆಗಳನ್ನ ತಿರಸ್ಕಾರ ಮಾಡಿ ಅಂತ.
ಓಕೆ ಹ್ಞೂ ಹ್ಞೂ
ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ, ವೈಚಾರಿಕತೆ, ಪ್ರಶ್ನಿಸುವ ಒಂದು ಮನೋವೃತ್ತಿನ ಅವ್ರು ಬೆಳೆಸಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇದರೊಳಗೆ ಏನು ತಪ್ಪಿಲ್ಲ. ಈ ಜ್ಞಾನ ದೇಗುಲ ಅಂತ ಇದ್ದ ಮೇಲೆ ಅದ್ರೊಳಗೆ ಭಕ್ತಿ ಭಾವತೆ ಇರ್ತದೆ, ಏನು ಅದರೊಳಗೆ ವ್ಯತ್ಯಾಸ ಆಗೋದಿಲ್ಲ. ವೈಚಾರಿಕತೆ ಬರುತ್ತೆ, ಪ್ರಶ್ನೆ ಮಾಡುವ ಧೈರ್ಯ ಬರುತ್ತೆ, ವ್ಯಕ್ತಿತ್ವ ವಿಕಸನ ಆಗುತ್ತೆ ಮಕ್ಕಳಿಗೆ.
ಓಕೆ, ಫೈನ್. ಇಲ್ಲಿ ರಾಮ್ ರಾಮ್ ಅವರೇ, ಇದು ಮಕ್ಕಳಲ್ಲಿ ಸಂಘರ್ಷವನ್ನು ಬೆಳೆಸ್ತಾ ಇದೆ, ಮಕ್ಕಳ ಮನಸ್ಸಲ್ಲಿ ಒಂದು ಘರ್ಷಣೆಯುತ ವಾತಾವರಣ ಬೆಳೆಸ್ತಾ ಇದೆ.
ಅವರಿಗೆ ಕ್ಷೋಭೆ ಉಂಟು ಮಾಡ್ತಾ ಇದೆ ಸಮಾಜದಲ್ಲಿದು ಅಂತ ಬೊಮ್ಮಾಯಿ ಅವರು, ನಿಕಟಪೂರ್ವ ಮುಖ್ಯಮಂತ್ರಿಗಳು ಒಂದು ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಯಾವ ಮಕ್ಕಳಲ್ಲಿ, ಯಾವ ಶಾಲೆಯಲ್ಲಿ ಈಗ ಇದು ಕ್ಷೋಭೆ ಆಗಿದೆ, ಯಾವ ಶಾಲೆಯಲ್ಲಿ ಸಂಘರ್ಷ ಉಂಟಾಗಿದೆ, ಎಲ್ಲಿ ಪ್ರಶ್ನಿಸಿ ಎಂದ ಮಾತ್ರಕ್ಕೇ ದೊಡ್ಡ ಮಟ್ಟದ ಘರ್ಷಣೆ ಉಂಟಾಗಿ ಅಲ್ಲೋಲ ಕಲ್ಲೋಲ ಆಗಿ ಒದ್ದಾಟ ಆಗ್ತಾ ಇದೆ ಅಂತ ರಾಮ್ ಅವರು.
ಅಲ್ಲ, ಈಗ ಇಷ್ಟು ವರ್ಷಗಳಿಂದ ಇಲ್ಲದೆ ಇರ್ತಕ್ಕಂಥ ಖ್ಯಾತೆ ಈಗ ಯಾಕೆ ನಿಮಗೆ ನಿಮಗೆ ಭಯ ಆಗಿರೋದೆಲ್ಲಿ? ಈ ದೇಶದಲ್ಲಿ ರಾಮ ಭಕ್ತರು ಉಟ್ಕೊಂಡ್ರು ಎಲ್ಲ ಒಂದ್ ಕಡೆ ಡೈವರ್ಟ್ ಆಗ್ತಾ ಇದ್ದಾರೆ, ಏನಾದ್ರೂ ಒಂದು ಮಾಡ್ಬೇಕು ಅಂತ ಇದೊಂದು ಗಿಮಿಕ್ ಕೆಲಸಗಳನ್ನ congress ಅವ್ರು ಮಾಡ್ತಾರೆ. ನಿಮಗೆ ಜ್ಞಾನ ಇದ್ದಿದ್ರೆ ಮೊದಲಿಂದ ಮಾಡ್ಬೇಕಾಗಿತ್ತು. ಏನ್ ಮಾಡ್ತಾ ಇದ್ರಿ ನೀವು? ಹಾಗೆ ವಿಧಾನಸೌಧ ಮುಂದೆ ಇದೆ ಸರ್ಕಾರಿ ಕೆಲಸ, ದೇವರ ಕೆಲಸ, ಕಿತ್ತಾಕ್ಬಿಡ್ರಪ್ಪ, ಅಳೋಗ್ ಮಸಿ ಬೆಳೆದ್ಬಿಡ್ರಿ congress ಅವರು. ನಿಮ್ಗೆ ಯಾರು ಹೇಳಿದ್ರು ಇವೆಲ್ಲ? ನಾವು ಮಾಡ್ಬೇಕಾದ್ರೆ ಪದ್ಧತಿ ಪ್ರಕಾರ ಮಾಡ್ಬೇಕು. ಅದಕ್ಕೆ ಸಮಜಾಯಿಸಿ ಕೊಡೋದು ಇಬ್ಬಂದಿ ನೀತಿ, ಡಬಲ್ ಗೇಮ್. ಈ ಡಬಲ್ ಗೇಮ್ congress congress ಅವರು ಡಬಲ್ ಗೇಮ್ ಮಾಡ್ಕೊಂಡು ನಾಟಕ ಆಡೋದನ್ನ ಬಿಡಿ. ಇವತ್ತು ದೇಶದಲ್ಲಿ ನಿಮಗೆ ಏನು ಸ್ವತಂತ್ರ ಇಲ್ಲ ಅಂತಲ್ಲ, ಇದೆ. ಯಾವ್ದನ್ನ ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರು ಮಾತಾಡ್ತಾ ಇದ್ರು, ಏನ್ ತಪ್ಪು ಸಂವಿಧಾನದಲ್ಲೂ ಹೇಳಿದಾರಂತ. ಹಾಗಿದ್ರೆ ಪ್ರಶ್ನೆ ಮಾಡೋ ಸಾಕು ಎಲ್ರಿಗಿದೆ, ಯಾರು ಇಲ್ಲ ಅಂತ ಹೇಳಿಲ್ಲ. ನಾನು ಪಿ ಯು ಸಿ ಓದೋವಾಗ ನಮ್ಮ ಕನ್ನಡ ಲೆಕ್ಚರರ್ ಒಬ್ರು ಇದ್ರು, ಅವರು ಅವ್ರ ವ್ಯಾಕರಣದ ಬಗ್ಗೆ ಮಾತಾಡಿದ್ರು, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತ. ನಾನು ಅವ್ರು ಪ್ರಶ್ನೆ ಮಾಡಿದ್ದೆ, ಇಂದ್ರ ಯಾವ ಲಿಂಗ ಮೇಡಮ್ ಅಂತ. ಇಂದ್ರ ಇಂದ್ರ ಹೇ ಅಷ್ಟು ಗೊತ್ತಾಗಲ್ಲನಪ್ಪ, ಸ್ತ್ರೀಲಿಂಗ. ಗಾಂಧಿ ಯಾವ ಲಿಂಗ ಮೇಡಮ್? ಪುಲ್ಲಿಂಗ. ಇಂದಿರಾ ಗಾಂಧಿ ಯಾವ ಲಿಂಗ madam? First P U C ಮೇಲೆ ಪ್ರಶ್ನೆ ನಂದು. ಪ್ರಶ್ನೆನ ಮಾಡ್ತಾ ಇರ್ಲಿಲ್ಲ ಅಂತಲ್ಲ, ಮಾಡ್ತಾ ಇದ್ವಿ, ಮಾಡ್ಬೇಕು. ವಿದ್ಯಾರ್ಥಿಗಳ ಕೆಲಸ ಅದು, ಕಲಿಯೋದು ಅವೆಲ್ಲ ಮಾಡ್ಬೇಕು. ಆಯಮ್ಮನ ಗಾಬರಿ ಆಗ್ಬಿಟ್ಟು, ಏ ಏನಪ್ಪ ಹಿಂಗೆಲ್ಲ ಮಾತಾಡ್ತೀಯಾ ಸುಮ್ಮನೆ ಅಂತ ನಾನು ಬಾಯಿ ಮುಚ್ಚಿಸಿದ್ರು. ಪ್ರಶ್ನೆನ ಮಾಡಲ್ಲ ಅಂತಲ್ಲ, ಮಾಡಬಾರ್ದು ಅಂತಲ್ಲ, ಒಳಗಡೆ ಮಾಡೋದಕ್ಕೆ ಯಾರು ಅಡಚಣೆ ಮಾಡಲ್ಲ. ನೀವು ಅಲ್ಲಿ ಇರ್ತಕ್ಕಂಥ ಒಂದು ವೇದವಾಕ್ಯನ ನೀವ್ಯಾಕೆ ಬದಲಾವಣೆ ಮಾಡ್ತೀರಿ? ಇದು ನಾಟಕ ಯಾಕೆ ಆಡ್ತೀರಿ? ಅಂದ್ರೆ ಜನಕ್ಕೆ ಬೇಕಾಗಿರ್ತಕ್ಕಂಥದ್ದು ತಿನ್ನೋದಕ್ಕೆ ಅನ್ನ, ಮೂಲಭೂತ ಸೌಕರ್ಯಗಳು. ಅದನ್ನ ಬಚ್ಚಿಡೋದಕ್ಕೆ ನಾಟಕ ಮಾಡ್ಕೊಂಡು, ಡ್ರಾಮಾ ಮಾಡ್ಕೊಂಡು, ಇದೆಲ್ಲ ತಪ್ಪಿಲ್ಲ ರೀ, ಅದು ತಪ್ಪಿಲ್ಲ, ಇದು ತಪ್ಪಿಲ್ಲ, ಅದು ತಪ್ಪಿಲ್ಲ, ಈ ಒಂದು ಡಬಲ್ ಗೇಮ್ ಆಟ ಆಡ್ತೀರ.
ರಾಮ್ ಅವ್ರು ರಾಮ್ ಅವ್ರೆ, ಈಗ ಅಲ್ಲಿ ಆ ಸೆಂಟೆನ್ಸು ಮೊಟಕಾಯಿತು ಅಂತ ಬೇಜಾರ, ಪ್ರಶ್ನಿಸಿ ಅಂತ ಬರೆದ್ರು ಅಂತ ನಿಮ್ಗೆ ಸಿಟ್ಟಿರೋದು?
ಪ್ರಶ್ನಿಸೆ ಮಾಡೋದಕ್ಕೆ ಯಾರ್ದು ಅಡಚಣೆ ಇಲ್ಲ, ಎಲ್ಲರೂ ಮಾಡ್ಲಿ, ಪ್ರತಿಯೊಬ್ರು ಮಾಡ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋರೆ, ಸಂವಿಧಾನದಲ್ಲಿ ನೀವು ಪ್ರಶ್ನೆ ಮಾಡೋ ಅಧಿಕಾರ ಇಟ್ಕೊಳ್ಳಿ. ಪ್ರಜಾಪ್ರಭುತ್ವ ಅಂದ್ರೆ ಪ್ರಶ್ನೆ ಮಾಡೋದೇ. ಹಂಗಂತ ನೀವು ಬೀದಿ ಬೀದಿನಲ್ಲಿ ಬೋರ್ಡ್ ಹಾಕೋದಲ್ಲ. ಯಾಕೆ ಎಸ್ ಸಿ ಮಕ್ಕಳಿಗೆ ಹಾಕಿದ್ರ ನೀವು? ಯಾಕೆ ಎಲ್ಲ ಸ್ಕೂಲ್ ಮಕ್ಕಳಿಗೆ ಹಾಕಿರೋಣ? ಯಾಕೆ ಎಸ್ ಸಿ ಮಕ್ಕಳನ್ನ ಈ ತರ ಡೈವರ್ಟ್ ಮಾಡ್ತಾ ಇದ್ರೆ ನೀವು? ಮೊರಾರ್ಜಿ ದೇಸಾಯಿಗಳು ಓದೋದು ಸಿಕ್ಸ್ಟಿ ಪರ್ಸೆಂಟ್ ಎಸ್ ಸಿ ಮಕ್ಕಳು,
Okay, in forty percent
forty percent general ಬರ್ತಾರೆ, ಬ್ಯಾಕ್ವರ್ಡ್ ಎಲ್ಲ ಬರ್ತಾರೆ.
ಅಲ್ಲಿ ಶಾಲೆಗಳಲ್ಲಿ ಟೇಬಲ್ ಮೇಲೆ ಬರೆದು ಬಿಟ್ಟಿದ್ದಾರೆ ಆ ಥರ ಎಲ್ಲ.
ಇಲ್ಲ ಇಲ್ಲ, ಮೊರಾರ್ಜಿ ದೇಸಾಯಿ ಅಂತಂದ್ರೆ ಅಲ್ಲಿ ಹಿಂದೂ
ಹಂಗಲ್ಲ ಇದು. ರಾಮು ರಾಮು ಅವರೇ, ಈಗ
ಹಾಗಿರೋ ಜನರಲ್ ಆಗಿ ಹಾಕಿ, ಬೇರೆ ಸ್ಕೂಲ್ಗೆ ಹಾಕಿ, ಹಾಕಿ, ಅಲ್ಲಿ ಅದನ್ನ ಹಾಕಿ.
ಅದನ್ನ ಕೇಳಿ, ಅದನ್ನ
ಯಾಕೆ ಎಸ್ ಸಿ ಎಸ್ ಸಿ ಮಕ್ಕಳು ಓದೋ ಕಡೆ ನೀವು ಹೆಚ್ಚಿಗೆ ಹಾಕ್ತಾ ಇದ್ರಿ? ಇದು ಬಂಡಾಯ ಎಬ್ಸೋ ಕೆಲಸ ಮಾಡ್ತಾ ಇದ್ರಿ ನೀವು. congress ಅವರು ನಾಟಕ ಆಡ್ತೀರಿ, ಇಲ್ಲ ನಟರಾಜ್ ಗೌಡರು ಮಾತಾಡೋ ಅದು ತಪ್ಪಲ್ಲ, ಇದು ತಪ್ಪಲ್ಲ. ಈ ನಾಟಕ ಯಾಕೆ? ಡ್ರಾಮಾ ಡ್ರಾಮಾ ಯಾಕೆ ಆಡ್ತೀರಾ ನೀವು?
ಈಗ ಮಕ್ಕಳು ಮಕ್ಕಳು ಇದನ್ನ ಕೇಳಿದ್ರ ಈಗ ಮಕ್ಕಳೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಎಲ್ಲಾದ್ರೂ?
ಮಕ್ಕಳು ಗಲಾಟೆ ಮಾಡ್ತಾರದಲ್ಲ,
ಸದನದಲ್ಲಿ ಗಲಾಟೆ ಆಯ್ತು, ನಾನು ನೋಡಿದ, ನಾವು ಏನ್ ಸಾಕ್ಷಿ ಆಗಿದೆ ಅದು ಕೇಳ್ತಾ ಇದೆ. ಮಕ್ಕಳು ಗಲಾಟೆ ಮಾಡಿದ್ರ ಕ್ಷೋಭೆ ಉಂಟಾಯ್ತಾ ಮಕ್ಕಳಲ್ಲಿ?
ಮಕ್ಕಳು ಗಲಾಟೆ ಮಾಡಿಲ್ಲ ಅಂದ್ರೂ ಅಲ್ಲಿನ ಮಕ್ಕಳ ಮನಸ್ಸಲ್ಲಿ ಯಾಕೆ ನೀವು ವಿಷ ಬೀಜ ಬಿತ್ತಾ ಇದ್ದೀರಿ?
ಓಕೆ,
ಏನ್ ಮೊದಲಿಂದ ಇತ್ತು, ಯಾಕೆ ನೀವು ಬದಲಾವಣೆ ಮಾಡಕ್ ಕಾರಣ ಏನು?
ಸಕಾರಣ ಕೊಡಿ.
ಉಮೇ- ಉಮೇಶ್ ಬಾಬು ಉಮೇಶ್ ಬಾಬು ಉ- ಉಮೇಶ್ ಉಮೇಶ್ ಬಾಬು ಅವರೇ, ಈಗ ಇಲ್ಲಿ ಏನಾಗಿದೆ, ಧೈರ್ಯವಂತರಾಗಿ ಬದುಕಿ ಮಕ್ಕಳೇ, ಶೌರ್ಯವಂತರಾಗಿ ಬದುಕಿ ಮಕ್ಕಳೇ.
ನಾಟಕ ಆಡ್ತೀರಾ congress ಅವರು? ಹ್ಮ್ ತಪ್ಪಿಲ್ಲ.
ಒಂದು ಮಗು, ಚಿಕ್ಕ ಮಗುವಂತೆ, ಬರೀ ಎಂಟೊಂಬತ್ತು ವರ್ಷದ ಮಗುವಂತೆ ತಮ್ಮನ್ನು ರಕ್ಷಣೆ ಮಾಡಿಬಿಡ್ತಂತೆ. ಬಾವಿ ಬಿದ್ದಿ ಬಿದ್ದೋಗ್ತಿದ್ನಂತೆ, ಅದು ಮಗು ಆಗಲೇ ಬಿದ್ದು ಎತ್ಕೊಂಡು ಬಂದು ಉಳಿಸ್ತಂತೆ. ಒಂದು ಹೋರಿ ಯಾರಿಗೋ ತಿವಿಯಕ್ಕೆ ಬಂದಾಗ ಒಂದು ಚಿಕ್ಕ ಚಿಕ್ಕ ಕಂದಮ್ಮನನ್ನು ಅದರ ಅಕ್ಕ ಕಾಪಾಡಿಬಿಟ್ಲಂತೆ ಅಂತ ಶೌರ್ಯ ಪ್ರಶಸ್ತಿ ಕೊಡ್ತೀವಿ ನಾವು. ಏನು ಕೇಳಿ, ಧೈರ್ಯ, ಆ ವಯಸ್ಸಲ್ಲದ ಸಾಹಸ ಮಾಡಿದ್ಯಲ್ಲ ಅಂತ ಹೇಳಿ. ಇದು ಒಂದು ಭಾಗ. ಈಗ ರಾಮು ಅವ್ರು ಹೇಳ್ತಾ ಇದ್ರು, ರಾಮು ಅವ್ರು ಏನಾದರೂ ಅವತ್ತು ಧೈರ್ಯವಾಗಿ ಪ್ರಶ್ನೆ ಮಾಡದೇ ಇದ್ದರೆ ಇವತ್ತು ಇಲ್ಲಿವರೆಗೂ ವಕ್ತಾರಾಗಿ ಬರ್ತಿದ್ರಾ? ಬರ್ತಿರಲಿಲ್ಲ ತಾನೇ. ಧೈರ್ಯ ಪ್ರಶ್ನೆ ಮಾಡಿದ್ದಾರೆ, ಆದರೆ ಧೈರ್ಯವಾಗಿ ಪ್ರಶ್ನೆ ಮಾಡಿದ್ದೆ ಯಾರೋ ಬೋರ್ಡ್ ಬರೆದಿರಲಿಲ್ಲ ಅಷ್ಟೇ ಅವತ್ತು ಸ್ಕೂಲ್ ಮುಂದೆ. ಬೋರ್ಡ್ ಬರೆದು ಬಿಟ್ರೆ ತಪ್ಪೇ ತಪ್ಪಾ ಅಂತ ಪ್ರಶ್ನೆ, ತಪ್ಪಾ, ಅದೊಂದು ದೊಡ್ಡ ರಾಂಗ್, ಅದು ತುಂಬ ದೊಡ್ಡ ರಾಂಗ್ ಅಂತ ನಾನು.
ಸಿ ಬಹುಶಃ ಇದರಲ್ಲಿ ನಾವು ನೋಡ್ತಾ ಇದ್ರೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದನ್ನು ಬಹಳ ಕರೆಕ್ಟ್ ಆಗಿದೆ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ.
ಜೊತೆಗೆ ಈಗ ಒಂದು ಬದಲಾವಣೆ ತಂದಿದ್ರೆ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ, ಕೈ ಮುಗಿದು ಒಳಗೆ ಬಾ.
ಸಸ್ಯಕಾಶಿ ಇದು ಕೈ ಮುಗಿದು ಒಳಗೆ ಬಾ ಅಂತಿರಬೇಕಿಲ್ಲ ಲಾಲ್ಬಾಗಲ್ಲಿ ಅಲ್ವಾ?
ಲಾಲ್ಬಾಗ್
ನಾನು ನಾವು ಓದಿರೋ ಪ್ರಕಾರ.
ಹೌದು, ಲಾಲ್ಬಾಗಲ್ಲೂ ಇದೆ.
ಓಕೆ ಹ್ಞೂ
ಸೊ ಈ ರೀತಿ ಧ್ಯೇಯ ವಾಕ್ಯ ಅನ್ನೋದು ಒಂದು ಚಿಕ್ಕ ವಯಸ್ಸಿಂದ ಒಂದು ಮಗುವಿಗೆ ಒಂದು ಮನಸ್ಸಿನಲ್ಲಿ ಇನ್ಸ್ಟಿಲ್ ಮಾಡ್ತಾ ಇರುತ್ತೆ.
ಓಕೆ
ನೀವು ಹೇಳಿದ್ರಿ ಧೈರ್ಯ ಎಲ್ಲ ಇನ್ಸ್ಟಿಲ್ ಮಾಡುತ್ತೆ ಅಂತ. ಪ್ರಶ್ನೆ ಕೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಹ್ಞೂ
ಆದರೆ ನಾವಿಲ್ಲಿ ನೋಡಬೇಕಾಗಿರೋದು ಏನಂತ ಹೇಳಿದ್ರೆ ಈ ಪ್ರೊಸೀಜರಲ್ ಫ್ಲಾ ಏನಾಗಿದೆ.
ಹ್ಞೂ
ಈಗ ಒಬ್ಬರು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕಳಿಸಿದ್ದಾರೆ ಏನು ಇನ್ಫಾರ್ಮೇಷನ್ನು ಎಲ್ಲ ಹಾಕ್ಬಿಟ್ಟು ಬದಲಾವಣೆ ಮಾಡಿ ಅಂತ.
ಓಕೆ ಹ್ಞೂ ಹ್ಞೂ
ಬಟ್ ಆ ಬದಲಾವಣೆ ಮಾಡಬೇಕಿದ್ದಾಗ ಅವರ ಧ್ವನಿಯನ್ನು ನಾನು ಮಾಧ್ಯಮದಲ್ಲಿ ಕೇಳ್ತಾ ಇದ್ದೆ, don't ask me any questions, don't waste my time, ಆ ರೀತಿ ಎಲ್ಲ ಹೇಳಿದ್ದಾರೆ.
ಹ್ಞೂ okay ಓಕೆ
ಇವಾಗ ಅವರೇ ಹೇಳಿರೋ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಶಾಲೆನಲ್ಲಿ ಪ್ರಶ್ನಿಸ್ಬೋದು.
ಹ್ಞೂ
ಪಾಪ ಇಲ್ಲಿ ಶಿಷ್ಟಾಚಾರನೂ ಫಾಲೋ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ.
ಫೈನ್ ಫೈನ್ ಓಕೆ
ಏನಂತ ಹೇಳಿದ್ರೆ ಮಂತ್ರಿಮಂಡಲದಲ್ಲಿ ಈಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಗಮನಕ್ಕೆ ಬರ್ದಿರಂಗೆ ಆಗೋಗ್ಬಿಟ್ಟಿದೆ. ಸೊ ಶಿಷ್ಟಾಚಾರದಲ್ಲೂ ಅಲ್ಲಿ ಒಂದು ತೊಂದರೆ ಉಂಟಾಗಿದೆ ಅಂತ ಮೇಲ್ನೋಟಕ್ಕೆ ಭಾಸವಾಗುತ್ತೆ.
ಹ್ಞೂ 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 ಹ್ಞೂ
ಇನ್ನು ಮುಂದಿನ ದಿನಗಳಲ್ಲಿ ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಆದರೆ ಇದನ್ನು ನಮ್ಮ ಸಹವಕ್ತಾರರು ಬಿ ಜೆ ಪಿಯವರು ಹೇಳ್ತಾ ಇದ್ರು, ಅಷ್ಟು ದಿನದಿಂದ ಯಾಕೆ ಮಾಡಿಲ್ಲ, ಈಗೇನಕ್ಕೆ ಮಾಡಿದ್ರು ಆ ರೀತಿ ಎಲ್ಲ.
ಹ್ಞೂ
ಈ ಈ ಬಿ ಜೆ ಪಿ ಸರ್ಕಾರದವ್ರು ಮುಂಚೆ ಇದ್ದಾಗ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಅಂತ ಒಂದಿತ್ತು.
ಓಕೆ ಹ್ಞೂ
ಅದರದ ಅಧ್ಯಕ್ಷರಾಗಿದ್ದವರು ಅವರೇ ಬರೆದ್ಬಿಟ್ಟು ಒಂದು ಫಾರ್ವರ್ಡನ್ನು ರಿಸೀವ್ಡ್ ಆಸ್ ಫಾರ್ವರ್ಡೆಡ್ ಅಂತ ಮಾಡಿಬಿಟ್ರು.
ಹ್ಞೂ
ಏನು, ನಮ್ಮ ಕನ್ನಡ ನಾಡಗೀತೆಯ ಬಗ್ಗೆ ಒಂದೇನೋ ಬದಲಾವಣೆ ತಗೊಂಬಂದು, ಅಂದರೆ ಅದನ್ನ ಒಂಥರ ರೇಗಿಸೋ ಹಂಗೆ ಎಲ್ಲ ಇದು ಮಾಡಿದ್ರು. ಸೊ
ವಿರೂಪ ಮಾಡಿದರು.
ಹ್ಞೂ
ಎರಡು ಪಕ್ಷಗಳಿಗೂ ಅದೇನು ನೈತಿಕತೆ ಅನ್ನೋದಿಲ್ಲ. ಈಗ ಪ್ರೊಸೀಜರಲ್ ಫ್ಲಾಸ್ ಲ್ಯಾಪ್ಸ್ ಇದು, ಪ್ರೊಸೀಜರ್ ನೀಟಾಗಿ ಫಾಲೋ ಮಾಡಿತ್ತು ಅಂತ ಹೇಳಿದ್ರೆ ಬಹುಶಃ ಈ ಒಂದು ಬರ್ತಾನೆ ಇರಲಿಲ್ಲ ಅಂತ.
ಲ್ಯಾಪ್ಸು. ಹ್ಞೂ ಓಕೆ ಆಯಿತು, I agree. For just for sake of ಆರ್ಗ್ಯುಮೆಂಟೇ ಕೇಳ್ತಾ ಇದ್ದೀನಿ ನಾನು. ಪ್ರೊಸೀಜರ್ ಫಾಲೋ ಮಾಡಿದ್ರು ಅಂತಲೇ ಅಂದ್ಕೊಂಬಿಡೋಣ. ಈ ಸೆಂಟೆನ್ಸು ಮತ್ತು ಧೈರ್ಯವಾಗಿ ಪ್ರಶ್ನಿಸಿ ತುಂಬ ಘೋರ ಅನ್ನಿಸ್ತಾ ಇದೆಯಾ ಇದು?
ಘೋರ ಏನಿಲ್ಲ, ಇದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಮೊದಲಿನಿಂದನೂ ಬೇಕಾಗಿರುವಂಥದ್ದು.
Is this unconstitutional?
No no,
ಅಸಂವಿಧಾನಿಕವಾಗಿ ಏನೋ ಪದ ಹೇಳ್ಕೊಟ್ಬಿಟ್ಟಿದ್ದಾರೆ. ಇದು ಮಕ್ಕಳಿಗೆ ಈ ಥರದ ಧೈರ್ಯ ಬರಲೇಬಾರ್ದು ಯಾವುದೇ ಕಾರಣಕ್ಕೂ, ಕ್ವಶನ್ ಅಂತೂ ಮಕ್ಕಳು ಮಾಡಲೇಬಾರ್ದು, ಘೋರ ಅಪರಾಧ, ಆ ಥರದ್ದು ಇದೆಯಾ ಏನಾದರೂ?
ಅದು ನಮ್ಮ ಕೋಮು ಬಿ ಬಿ ಜೆ ಪಿಯವ್ರು ಏನಿದ್ದಾರೆ, ಕೋಮು ಗಲಭೆ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿರೋರು, ಅವರು ಹೇಳ್ತಾರೆ ಏನು ಯಾರನ್ನು ಪ್ರಶ್ನೆ ಮಾಡಬೇಡಿ, ಯಾಕೆ ಪ್ರಶ್ನೆ ಮಾಡಿದ್ರೆ ಬಹುಶಃ ಸಂಘದಲ್ಲಿ ಇಷ್ಟಪಡಲ್ಲ ಯಾರನ್ನು.
ಓಕೆ. ಹ್ಞೂ ಓಕೆ.
ಆಮೇಲೆ ಇದೇನಾಗಿದೆ, ಜ್ಞಾನ ದೇಗುಲ ಇದು ಕೈ ಮುಗಿದು ಒಳಗೆ ಬಾ ಅನ್ನೋದ್ರ ಜೊತೆಗೆ ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದನ್ನ ಸೇರಿಸ್ಬೋದಾಗಿತ್ತು.
ಹ್ಞೂ ನಾನು ಅದನ್ನೇ ಕೇಳಿದೆ, ನಾನು ಇನಿಷಿಯಲಲ್ಲೇ ಕೇಳಿಬಿಟ್ಟೆ ನಾನು ಅದು.
ಬಟ್ ಏನಾಗೋಗ್ಬಿಟ್ಟಿದೆ ಅಂದರೆ, ಇಲ್ಲಿ ನಮ್ಮ ರಾಜ್ಯದಲ್ಲಿ ನೋಡೋದಾಯ್ತು ಅಂತ ಹೇಳಿದ್ರೆ, ಒಂದು ಟಾರ್ ರೋಡ್ ಇದೆ, ಟಾರ್ ರೋಡ್ ಪಕ್ಕ ಇನ್ನೊಂದು ರೋಡ್ ಮಾಡಿ ಅಂದ್ರೆ ಯಾರು ಮಾಡಲ್ಲ.
ಹ್ಞೂ
ಟಾರ್ ರೋಡ್ ಅಗದ್ಬಿಟ್ಟು ಅಲ್ಲಿ ವೈಟ್ ಟಾಪಿಂಗ್ ಮಾಡ್ತಾರೆ.
ಓಕೆ. ಹ್ಞೂ
ಸೊ ಏನಂತ ಹೇಳಿದ್ರೆ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ.
ನಟರಾಜ್ ಗೌಡ್ರೆ, ದಿಕ್ಕು ಯಾಕೆ ತಪ್ಪಿಸಿರೋ ಪ್ರಯತ್ನ ಆಯಿತಾ ನಿಮ್ಮ ಕಡೆಯಿಂದ?
ಇಲ್ಲ, ಇದರೊಳಗೆ ಏನಾಗಿದೆ ಅಂದರೆ ಚರ್ಚೆ ಆಗಿದೆ, ಒಂದು ಅಧಿಕೃತ ಆದೇಶ ಬಂದಿಲ್ಲ.
ಓಕೆ. ಹ್ಞೂ
ಬಟ್ ಅಧಿಕೃತ ಆದೇಶ ನೀವು ಹೇಳ್ದಂಗೆ ಕೈ ಮುಗಿದು ಒಳಗೆ ಬಾ ಅನ್ನೋದು ಸೇರಿಸ್ಕೊಂಡು ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದು ಭಾಳ ಮುಖ್ಯ.
ಒಳಗೆ ಬಾ, ಧೈರ್ಯ ಪ್ರಶ್ನಿಸಿ. ಹ್ಞೂ
ಈಗ ಚಿನ್ನರಾಮವರು ಒಂದು ಒಳ್ಳೆಯ ಉದಾಹರಣೆ ಕೊಟ್ಟರು. ನಾನು ಪ್ರಶ್ನೆ ಮಾಡಿದೆ, ಯಾಕಂದರೆ ಅದು ನಾಯಕತ್ವ ತೋರಿಸುತ್ತೆ ಪ್ರಶ್ನೆ ಮಾಡಿದ್ದು.
ಹ್ಞೂ ಕರೆಕ್ಟ್.
ಬಟ್ ಅದು ಅದು ವಿಷಯಕ್ಕೆ ಸಂಬಂಧಪಟ್ಟದ್ದು ಬೇರೆ ವಿಷಯನೋ.
ಹ್ಞೂ
ನಾನು ಪ್ರಶ್ನೆ ಮಾಡಿರಲಿಲ್ಲ, ಪಿ ಯು ಸಿ ನಾನು ಫೇಲ್ ಆದೆ, ಟೀಚರ್ ಪಾಠ ಮಾಡಲಿಲ್ಲ, ಅವ್ನು ಮಾಡಿದ್ದು ಐವತ್ತು ಪರ್ಸೆಂಟ್ ಪಾಠ, ನನಗೆ ಅರ್ಥ ಆಗಿದ್ದು ಮೂವತ್ತು ಪರ್ಸೆಂಟು, ನನಗೆ ಮಾರ್ಕ್ಸ್ ಬಂದಿದ್ದು ಇಪ್ಪತ್ತೈದು ಪರ್ಸೆಂಟು, ನಾನು ಫೇಲ್ ಆದೆ.
ಓಕೆ. ಹ್ಞೂ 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 ಓಕೆ. ಓಕೆ.
ನಾನು ಪ್ರಶ್ನೆ ಮಾಡಿದರೆ ಎರಡು ವರ್ಷ ಪಿ ಯು ಸಿನ ಮೂರು ವರ್ಷ ಮಾಡಬೇಕಾಗಿರಲಿಲ್ಲ.
ಹ್ಞೂ ಓಕೆ.
ಅವತ್ತೇ ಪಾಠ ಮಾಡಿರಿ ಸ್ವಾಮಿ, ನೀವು ಮಾಡಲಿಲ್ಲ, ನನಗೆ ಅರ್ಥ ಆಯ್ತಲ್ಲ ನನಗೆ ಅಂತ ಕೇಳಬೇಕಾಗಿತ್ತು.
ಹ್ಞೂ
ಆ ಧೈರ್ಯ ನನಗೆ ಅವಿರಲಿಲ್ಲ, ಆ ಪರಿಜ್ಞಾನವೂ ಇರಲಿಲ್ಲ.
ಹ್ಞೂ
ಸಿ ಮಕ್ಕಳಲ್ಲಿ ಧೈರ್ಯ ಮತ್ತು ಪರಿಜ್ಞಾನವನ್ನು ನಾವು ಸೇರಿಸಬೇಕು, ವೈಚಾರಿಕತೆಯನ್ನು ಬೆಳೆಸಬೇಕು, ವೈಜ್ಞಾನಿಕತೆಯನ್ನು ಬೆಳೆಸಬೇಕು, ಆ ಮನೋಭಾವ ಬೆಳೆಸಲಿ ಅಂತ ಒಂದು ಪದವನ್ನು ಸೇರಿಸಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಇದು ಒಳ್ಳೆಯ ಪದ, ಇದು ಆಗಬೇಕು. ಅದು ನೀವು ಹೇಳಿದ್ರೆ ಧ್ಯಾನ ದೇಗುಲ ಅನ್ನೋದೇನು ತೆಗ್ದಿಲ್ಲ, ಅದರೊಳಗೆ ಕೈ ಮುಗಿದು ಒಳಗೆ ಬಾ ಅನ್ನೋದು ತೆಗೆದಿದ್ದಾರೆ.
ಹ್ಞೂ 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 ಇಲ್ಲ ಇಲ್ಲ.
ಅದನ್ನು ಸೇರಿಸಿದ್ರೆ ಇನ್ನೂ ಒಳ್ಳೆಯದು, ಇನ್ನೂ ಸೇ ಒಳ್ಳೆಯದು ಸೇರಿಸಿದ್ರೆ ಇನ್ನೂ ಒಳ್ಳೆಯದು, ನಾನು ಹೇಳ್ತಾ ಇಲ್ಲ.
ಓಕೆ.
ಅದು ಅದನ್ನ ಅಲ್ಲೇ ಇಟ್ಕೊಂಡು ಇದನ್ನು ಅಡಿಷನಲ್ ಮಾಡಿ ಆ್ಯಡ್ ಮಾಡ್ಬೋದಾಗಿತ್ತು. ಇದು ನಮ್ಮದು ಕೂಡ ಇದು ಅಭಿಪ್ರಾಯ ಇದೆ.
ಹ್ಞೂ ಓಕೆ.
ಈಗ ಅಧಿಕಾರಿ, ನಾನು ಮಣಿವಣ್ಣನ ಜೊತೆ ಮಾತಾಡಿದೆ, ಅಲ್ಲ ಇದು ವಿವಾದದ ವಿಷಯನೇ ಅಲ್ಲ, ನಾನು ಮಣಿವಣ್ಣನ ಜೊತೆ ಮಾತಾಡಿದೆ.
ಏನು ತಲೆ ಹೋಗೋ ವಿಚಾರ ಅಲ್ವಲ್ಲ ಅದು. ಓಕೆ ಓಕೆ.
ಅವ್ರು ಹೇಳಿದ್ರು, ನಾನು ಕುವೆಂಪುರವ್ರಿಗೆ ಯಾವುದೇ ಕಾರಣಕ್ಕೆ ಗೌರವ ಕೊಡ್ತೀನಿ, ನಾನು ಯಾವುದೇ ಕಾರಣಕ್ಕೆ ನನಗೆ ಗೌರವ ಇಲ್ಲ, ಇದರೊಳಗೆ ನನಗೆ ಭಕ್ತಿಭಾವ ಎಲ್ಲ ಇದೆ, ಇದು ಈ ರೀತಿ ವಿವಾದ ಆಗೋದು ನನಗೆ ಮನಸ್ಸು ಗಮನಕ್ಕೂ ಬಂದಿಲ್ಲ, ಅದಿದ್ರೂ ಒಳ್ಳೆಯದು, ತೆಗೆದಿರೋದು ದೊಡ್ಡ ಅಪರಾಧನೂ ಅಲ್ಲ, ವಿವಾದ ಮಾಡೋ ವಿಷಯನೂ ಅಲ್ಲ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಸೊ ಹಂಗಾಗಿ ಇದನ್ನು ಸುಮ್ಮನೆ ಸುಖ ಸುಮ್ಮನೆ ಬಿ ಜೆ ಪಿ ತಂಡೋಪದಂಡ. ಈಗ ಎರಡು ಭಾಗ, ನೀವು ನೀವು ಎರಡು ಭಾಗ ಹೇಳಿದ್ರಿ, ನೀವು ನೀವು ಎರಡು ಭಾಗ ಹೇಳಿದ್ರಿ.
ಧೈರ್ಯವಾಗಿ ಪ್ರಶ್ನಿಸಿ, ಸವಾಲುಗಳನ್ನು ಮೆಟ್ಟಿ ನಿಲ್ಲಿ ಮಕ್ಕಳೇ, ಏನೇನು ತಪ್ಪೇನಿಲ್ವಲ್ಲ.
ನೀವು ಒಂದು ಕುವೆಂಪುರವ್ರಿಗೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಅಂತ.
ಹಾಂ, ಕರೆಕ್ಟ್.
ಕುವೆಂಪುರವ್ರಿಗೆ ಅಪಮಾನ ಮಾಡಿಲ್ಲ, ಅವರ ವಿಚಾರ ಕ್ರಾಂತಿಗೆ ಆಹ್ವಾನದಲ್ಲಿ ಇದನ್ನು ಮೆನ್ಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಕುವೆಂಪುರವ್ರಿಗೆ ಅಪಮಾನ ಆಗಲ್ಲ, ಅವರೇ ಪದವನ್ನು ಅವರ ವಿಷಯವನ್ನೇ ಇದಕ್ಕೆ ಮುಂದಕ್ಕೆ ಸೇರಿಸಿರುವಂಥದ್ದು, ಅದರೊಳಗೇನು ತಪ್ಪಿಲ್ಲ.
ಓಕೆ. ಹ್ಞೂ
ಎರಡನೇದು, ತೆಗ್ದಿದ್ದಾರೆ ಅಥವಾ ಅದರೊಳಗೆ ಏನೋ ಅಗೌರವ ಆಗುತ್ತೆ, ಸಂಘರ್ಷ ಆಗುತ್ತೆ, ಆ ಥರದ ಏನೂ ಆಗೋದಿಲ್ಲ.
ಹ್ಞೂ ಓಕೆ.
ಎಲ್ಲ ಮಕ್ಕಳು ಭಾಳ ಖುಷಿ ಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಧೈರ್ಯ ಮೇಡಮ್ ನಾವು ಪ್ರಶ್ನೆ ಮಾಡ್ತೀವಿ, ಸಿ ಅರ್ಥ ಇದೆ ಅದೆಲ್ಲ ಪ್ರಶ್ನೆಗಳನ್ನ ಮಾಡ್ತಾರೆ.
ಹಾಗಿದ್ರೆ ಮೊದಲು ಮಾಡ್ತಾ ಇರ್ಲಿಲ್ವ ಯಾರು? ಯಾರು ಮೊದಲು ಮಾಡ್ತಾ ಇರ್ಲಿಲ್ವಾ? ಈ ನಾಟಕ ಯಾಕೆ ನಿಮ್ಗೆ ಪ್ರಶ್ನೆ ಮಾಡಿದೆ?
ಹ್ಞೂ
ಇವತ್ತು ಮೇಕೆ ಕೋತಿ ತಿಂದು ಮೇಕೆ ಮೂತಿ ಉಸ್ದಂತ ಮಣಿವಣ್ಣನ ಮೇಲೆ ದೂರ ಹಾಕಿದಾರೆ.
ಈಗ ಕೇಳಿ ಕೇಳಿ ಈಗ
ಇದ್ರ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್, ಇದನ್ನ ಅರ್ಥ
ಅವ್ರು ಮಾತಾಡಲಿ.
ಈಗ ಈಗ ರಾಮವ್ರೆ ಬಿಡಿ, ಈಗ ಕೇಳಿ
ಮಾಡ್ಕೋಬೇಕು ಜನ. ಬರೀ ಮಣಿವಣ್ಣನ ಮೇಲೆ ದೂರ ಹಾಕೋದಲ್ಲ ನೀವು.
ರಾಮ್ ರಾಮ್ ಅವ್ರ ಒಂದು ನಿಮಿಷ ನಿಮಿಷ
ಕೇಳಿ ಕೇಳಿ ನೀವು ಮಾ ಆಮೇಲೆ ನೀವು ಮಾತಾಡಿ, ನಿಮಗೂ ಟೈಮ್ ಕೊಡ್ತಾರೆ ಅವ್ರು, ನಿಮ್ಗೆ ಟೈಮ್ ಕೊಡ್ತಾರೆ, ನಿಮ್ಗೆ ಟೈಮ್ ಕೊಡ್ತಾರೆ ಅವ್ರು.
ಅಣ್ಣನು ಒಳ್ಳೆ ಅಧಿಕಾರಿ, ಆದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಈ ನಾಟಕ ಆಡ್ತಿದಾರೆ ಅವ್ರ ಕಡೆಯಿಂದ.
ಇಲ್ಲ, ನಿಮ್ಗೆ ಟೈಮ್ ಕೊಡ್ತಾರೆ ಅವರು, ಮಾತಾಡೋಕೆ ಅವಕಾಶ ಕೊಡ್ತಾರೆ, don't worry. C, ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಸಿ ಇದು ತಪ್ಪು ಅಲ್ಲ, ವಿವಾದಕ್ಕಾಗುವಂಥ ವಿಷಯನೂ ಅಲ್ಲ.
ಹ್ಞೂ
ಆ ಪದವನ್ನು ಉಳಿಸ್ಕೊಂಡು ಸೇರಿಸಿ ಅಂತ ಯಾರು ಸಲಹೆ ಕೊಟ್ಟರೆ ಅದು ತುಂಬ ಅಮೂಲ್ ಅಮೂಲಾಗ್ರ ಬದಲಾವಣೆ ಆಗುತ್ತೆ. ಇದನ್ನು ಸೇರಿಸ್ಬೋದು ಎಲ್ಲ. ಇವ್ರು ಹೇಳ್ದಂಗೆ ಕೇವಲ ಮೊರಾರ್ಜಿ ಶಾಲೆಗಳಿಗಲ್ಲ, ಇಡೀ ರಾಜ್ಯದ ಎಲ್ಲ ಶಾಲೆಗಳಿಗೂ ಸೇರಿಸ್ಬೋದು ಇದನ್ನು.
ಓಕೆ.
ಪ್ರತಿಯೊಂದು C B S C, I C S C, state syllabus ಎಲ್ಲ ಶಾಲೆಗಳಿಗೂ ಇದು ಸೇರಿಸುವಂಥ ಒಳ್ಳೆಯ ಪದಗಳಿದೆ ಇದು. ಇದನ್ನು ಖಂಡಿತವಾಗಿ ಜ್ಞಾನ ದೇಗುಲವಿದ್ದು ಕೈ ಮುಗಿದು ಒಳಗೆ ಬಾ ಮತ್ತು ಧೈರ್ಯವಾಗಿ ಪ್ರಶ್ನಿಸಿ ಅಂತಲೂ ಸೇರಿಸ್ಬೋದು. ಎಲ್ಲ ಶಾಲೆಗೂ ಒಂದು ಸರ್ಕಾರಕ್ಕೆ ನಾನು ಒಂದು ಮನವಿ ಮಾಡ್ತೀನಿ, ಇದಕ್ಕೊಂದು ಸುತ್ತೋಲನೆ ಹೊರಸ್ಬಿಡಿ ಅಂತ.
ಚೀನ ಚೀನಾರಾಮ್ ಅವರೇ ಚೀನಾರಾಮ್ ಅವರೇ ಗಾಂಧೀಜಿಯವರು ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಅಂಥೇಳಿ ಒಂದು ಕಡೆ ಬರ್ಕೊಳ್ತಾರೆ ಅವರು. ಸತ್ಯದೊಂದಿಗಿನ ನನ್ನ ಪ್ರಯೋಗಗಳು, ನನ್ನ ಜೀವನ ನಡೆದು ಬಂದಂಥ ಬಗೆ ಅಂಥೇಳಿ. ಎಚ್ ನರಸಿಂಹಯ್ಯನವರು ಅವರ ಫೋಟೋ ಹಿಂದೆ ಯಾವಾಗಲೂ ಒಂದು ಕ್ವಶನ್ ಮಾರ್ಕ್ ಇರೋದು. ಎಚ್ ನರಸಿಂಹ ದೊಡ್ಡ ಶಿಕ್ಷಣ ತಜ್ಞರು, ನ್ಯಾಷನಲ್ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದಂತಹ ಮಹಾನ್ ಚೇತನ. ಅಂಥ ಆಲದ ಮರದಲ್ಲಿ ಸಾವಿರಾರು ಪಕ್ಷಿಗಳು ಗೂಡು ಕಟ್ಟಿಕೊಂಡು ಬೆಳೆದು ಹಾರಿದ್ವು, ದೊಡ್ಡ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡಿದ್ರು.
ಹೌದು
ದೊಡ್ಡ ಕ್ರಾಂತಿ ಅದು, ನ್ಯಾಷನಲ್ ಶಿಕ್ಷಣ ಸಂಸ್ಥೆಗಳಂದರೆ ದೊಡ್ಡ ಕ್ರಾಂತಿ ಅದು.
ಹೌದು, ಕ್ರಾಂತಿ ಅದು.
ಇರಲಿ, ಕ್ವಶನ್ ಮಾರ್ಕ್ ಇತ್ತಲ್ಲ, ನಾವು ಸಿಕ್ಕಿದಾಗೆಲ್ಲ ಕ್ವಶನ್ ಕೇಳ್ತಿದ್ವಿ ಅವ್ರನ್ನ. ಅವ್ರು ಯಾವತ್ತೇ ಸಿಕ್ಕಿದ್ರು ನರಸಿಂಹಯ್ಯನವರು, ನಾವು ಕ್ವಶನ್ ಕೇಳ್ತಾ ಇದ್ವಿ ಅವ್ರಿಗೆ. ಅವ್ರಿಗೆ ಖುಷಿ ಅದು, ಹಿಂಗೆ ಪ್ರಶ್ನೆ ಕೇಳ ಪ್ರಶ್ನೆ ಕೇಳಬೇಕು ಅಂತಿದ್ರು. ಅಂದರೆ ತಮ್ಮ ಜೀವನವನ್ನೇ ಪ್ರಶ್ನೆಗಳ ಹಾದಿಯಲ್ಲಿ ಕಂಡುಕೊಂಡಂಥ ವ್ಯಕ್ತಿಗಳು ನಮಗೆ ಚೇತನಗಳ ಕಾಣಿಸ್ತಾರೆ ನಮಗೆ. ಸೊ ಹಾಗಿದ್ದಾಗ ಪ್ರಶ್ನಿಸಿ, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಕೇಳುವುದು ಅಪರಾಧ ಆಯಿತಾ ಅಂತ ನನ್ನ ಕ್ವಶನ್.
ಅಲ್ಲ, ಇಲ್ಲಿ ನಮ್ಮ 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 ಮುಂದೆ ಇರೋ ಪ್ರಶ್ನೆ ಇಷ್ಟೇನೆ, ಧೈರ್ಯವಾಗಿ ಕೇಳ್ತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕು, ಮಕ್ಕಳ ಹಕ್ಕು ಅದು.
ಹಾಂ ಹಾಂ ಓಕೆ ಹ್ಞೂ
ಕೇಳಬೇಕು, ಸತ್ಯನ ಮಾತಾಡ್ಬೇಕು, ಕೇಳಬೇಕು, ತಿಳ್ಕೋಬೇಕು. ಅವ್ರು ನಾಲ್ಕು ನಾಲ್ಕು ಹದಿನಾರು ಅಂದ್ರೆ ನಾಲ್ಕು ನಾಲ್ಕು ಹದಿನಾರು ಅಂತ ಒಪ್ಕೊಳಕ್ಕಾಗಲ್ಲ, ನಾಲ್ಕು ನಾಲ್ಕು ಎಂಟು ಆಗ್ತದೆ.
ಓಕೆ.
ಇದನ್ನು ಗಮನದಲ್ಲಿ ಇಟ್ಕೊಂಡು ಮಾತಾಡೋದು ಪ್ರಶ್ನೆ ಕೇಳೋದು ತಪ್ಪಲ್ಲ. ನೀವು ಅಲ್ಲಿ ಇರ್ತಕ್ಕಂಥ ಉದ್ದೇಶನ ಬದಲಾವಣೆ ಮಾಡಿ, ಡೈವರ್ಟ್ ಮಾಡಿ, ಅಸಮರ್ಥ ಸರ್ಕಾರ ಇದು, ಅಸಮರ್ಥ ಸರ್ಕಾರ congress ಅಂತ ಗೊತ್ತಾಗ್ತದೆ ಅಂತಲೇ ಅದನ್ನ ಏನೋ ಒಂದು ಡೈವರ್ಟ್ ಮಾಡೋದು, ಪ್ರತಿಯೊಂದು ಸಾರಿ ಡೈವರ್ಟ್ ಮಾಡೋದು.
ಹ್ಞೂ ಹ್ಞೂ
ಏ ನಾ ayodhye ರಾಮನ್ ಒಪ್ಪೋದಿಲ್ಲ ರೀ, ಅರೆ ಒಪ್ಪೋದಿದ್ರೆ ನೀನು ಬೇಡಪ್ಪ, ನೀನೇ ಬರ.
ಅಲ್ಲ, ಈ ಸ್ಕೂಲ್ದು ಹೇಳಿ, ರಾಮಂದ ಯಾಕೆ ಬಂತಿಲ್ಲಿ?
ಅಲ್ಲಲ್ಲ, ಇಲ್ಲ ನಾನು ಹೇಳೋದು ಅಲ್ಲ, ರಾಮನ್ ಕೇಳಿಲ್ಲ ನೀವು, ಆದ್ರೆ ನೀವು ಸಾಂದರ್ಭಿಕವಾಗಿ ಬೇರೆ ಬೇರೆ ಪ್ರಶ್ನೆಗಳು ಕೇಳಿದ್ರಿ, ಅದಕ್ಕೆ ಉತ್ತರನ ಕೊಡ್ಬೇಕಾಗ್ತದೆ.
ಇಲ್ಲಿ ಯಾರು ರಾಮನ್ ಕೇಳೇ ಇಲ್ಲ ಇಲ್ಲಿ. ಹಾಂ ಹಾಂ ಹ್ಞೂ ಹ್ಞೂ
ಅದನ್ನ ಆ ಟೈಮಲ್ಲಿ ಬೇರೆ ತರ ನಾಟಕ ಆಡಿದ್ರಿ, ಏ ನಮ್ಮನ್ನ ಯಾರು ಕರ್ದಿಲ್ಲಪ್ಪ, ನಮ್ಗೆ ಬೇಕಾಗಿಲ್ಲಪ್ಪ ದೇವರು ನಮ್ದು, ಏ ನಾವು ರಾಮ್ ಭಕ್ತರಪ್ಪ, ಇವೆಲ್ಲ ಹೇಳ್ತಾ ಇದ್ರಲ್ಲ, ಅದು ಪ್ರಶ್ನೆನೇ.
ಹ್ಞೂ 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 ಹ್ಞೂ
ಇವತ್ತು ನೀವು ಶಾಲೆಗಳಲ್ಲಿ ಪ್ರಶ್ನೆ ಮಾಡಬಾರ್ದು ಅಂತ ಯಾರು ಹೇಳಿದಾರೆ?
ಹ್ಞೂ
ಯಾರು ಕೇಸ್ ಹಾಕಿದ್ದಾರೆ? ಯಾರು ಪ್ರಶ್ನೆ ಕೇಳಿದೆ ಅಂತ?
ಓಕೆ.
ಯಾರು ಹಾಕಿಲ್ಲ ಕೇಸ್ಗಳು.
ಹ್ಞೂ
ಕೇಳೋ ಹಕ್ಕನ್ನ ಮಕ್ಕಳು ಉಳಿಸ್ಕೊಂಡಿದ್ದಾರೆ, ಉಳಿಸ್ಕೊಳ್ತಾರೆ, ಮಾಡ್ತಾರೆ.
ಹ್ಞೂ ಓಕೆ.
ಆದ್ರೆ ನೀವು ನಾಟಕ ಆಡಿದ್ರಲ್ಲ, ಈ ನಾಟಕಕ್ಕೆ ಏನು ಇದರಿಂದ ಏನು ಅಂದ್ರೆ ನೀವು ಮಾಡ್ತಾರೋ ಒಳ್ಳೆ ಕೆಲಸಗಳು ಯಾವೂ ಇಲ್ಲ.
ಹ್ಞೂ ಓಕೆ.
ಇದೊಂದು ಡೈವರ್ಟ್ ಮಾಡಿ ಜನರು ದಿಕ್ ತಪ್ಪಿಸ್ಬೇಕು ಅನ್ನೋ ಉದ್ದೇಶ ತಾನೆ. ಮತ್ತೆ ವೋಟ್ ಬ್ಯಾಂಕ್ ರಾಜಕಾರಣ, ಮುಂದೆ ಎಲೆಕ್ಷನ್ ಬರ್ತಾ ಇದೆಯಪ್ಪ, ಪೂರ್ತಿ ಬಿಜೆಪಿ ಗೆದ್ಬಿಡ್ತದೆ, ನಾವೇನು ಗೆಲ್ಲಕ್ಕಾಗಲ್ಲ, ಕಿಸಿಯಕ್ಕಾಗಲ್ಲ ಅಂತೇಳಿ ಕಿಸಿದಿರ್ತಕ್ಕಂಥ ನಾಟಕ ಆಡ್ತಾ ಇದ್ರ ನೀವು.
ಫೈನ್.
congress ಅವರು ನಾಟಕ ಆಡ್ತಕ್ಕಂಥ ಇದರಿಂದ ಮಣಿವಣ್ಣನ್ ಇಲ್ಲ, ಮಣಿವಣ್ಣನ ಹಿಂದೆ ಇರ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು.
ಓಕೆ, ಹ್ಞೂ ಹ್ಞೂ ಏನಕ್ಕೆ ಏನಕ್ಕೆ ಈ ವಿಚಾರಕ್ಕೆ?
ಅವ್ರ ಹೆಸರು ಬರ್ಬೇಕೀಗ, ಅವ್ರು ರಾಜೀನಾಮೆ ಕೊಡಬೇಕು. ಯಾಕೆ ಒಬ್ಬ ಮುಖ್ಯಮಂತ್ರಿ ರಾಜ್ಯದ ಜವಾಬ್ದಾರಿ ಇದೆ.
ಓಕೆ
ಈ ತರ ಇಶ್ಯೂಗಳು ಮಾಡಿದಾಗ ಮುಖ್ಯಮಂತ್ರಿ ಅವ್ರು ಸಸ್ಪೆಂಡ್ ಮಾಡಲಿ ನೋಡೋ, ತಾಕತ್ತಿದ್ರೆ ಮಾಡಲಿ ಮಣಿವಣ್ಣನ.
ಓಕೆ ಹ್ಞೂ
ಮಾಡೋದಿಲ್ಲ ಇವರು. ಈ ನಾಟಕ ಆಡಿಸ್ಬಿಟ್ಟು ಇವರು ಎಲ್ಲ ಗೊತ್ತಿಲ್ದಂಗೆ ಓ ನಾನು ಕುವೆಂಪು ಭಕ್ತ ಅಂತ ಡಿ ಕೆ ಶಿವಕುಮಾರ್ ಮಾತಾಡ್ತವ್ರೆ.
ಹ್ಞೂ
ನೀನು ಕುವೆಂಪು ಭಕ್ತನೇ ನಾವು ಒಪ್ಕೊಳ್ಳಲ್ಲಪ್ಪ, ಒಪ್ಕೋತೀವಪ್ಪ, ಒಪ್ಪ ಹೌದು. ಆದ್ರೆ ಈ ಈ ಕೆಲಸ ಮಾಡಿದಾರಲ್ಲ ಸರ್ಕಾರದ ಅಧೀನ ಅಧಿಕಾರಿ ಒಬ್ರು ಈ ತಪ್ಪು ಮಾಡಿದ್ದಾರೆ, ಅವ್ರನ್ನ ಇವತ್ತು ಸಸ್ಪೆಂಡ್ ಮಾಡಿ ಅಥವಾ ನೀವೇ ರಾಜೀನಾಮೆ ಕೊಟ್ಬಿಡಿ.
ಓಕೆ ಹ್ಞೂ ಫೈನ್. ಈಗ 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 D C M D K Shivakumar ಅವರು, ಸಿದ್ದರಾಮಯ್ಯ ಅವರು, ಮಣಿವಣ್ಣನವರು, ಮಣಿವಣ್ಣನ ಕೊಡಬೇಕಾ?
ಸರ್ಕಾರ ನೀವು ನಡೆಸೋರ್ಗೆ ಯೋಗ್ಯತೆ ಇಲ್ಲ ಅನ್ನೋದು ಬರಲ್ಲ, ರಾಜೀನಾಮೆ ಕೊಡ್ಬೇಕು ಅವರು. ಮಣಿವಣ್ಣನು ಮಣಿವಣ್ಣನ್ ಎಂದು ತಪ್ಪು ಅನ್ಸಲ್ಲ.
ಮೂರು ಜನ ರಾಜೀನಾಮೆ ಕೊಡು,
ಯಾಕಂದ್ರೆ ಮೇಲಧಿಕಾರಿ ಮುಖ್ಯಮಂತ್ರಿ ಹೇಳಿದ್ರೆ, ಉಪಮುಖ್ಯಮಂತ್ರಿ ಹೇಳಿದ್ರೆ ಅವ್ರು ಅಲ್ಲ ಬಿಡ್ಬೇಕನ್ನೋ ಪ್ರಶ್ನೆ ಅಲ್ಲ.
ಅವ್ರು ಬಿಟ್ಬಿಡ್ಬೇಕು. Okay,
ತಪ್ಪು ಅವ್ರದ್ದೊಬ್ಬರದೇ ಆಗಿದ್ರೆ ಅವ್ರು ಸಸ್ಪೆಂಡ್ ಮಾಡಿ ನೋಡೋಣ, ಇಲ್ಲ ನಿಮ್ದೇ ಆಗಿದ್ರೆ ನೀವು ರಾಜೀನಾಮೆ ಕೊಡಿ, ತಪ್ಪಾಗಿದೆ ಅಂತ ಚರ್ಚೆ ಇದು ಮಾಡಿ.
fine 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 ಫೈನ್ ಫೈನ್. ಚರ್ಚೆ ಚರ್ಚೆ.